ವಿಧಾನಸೌಧದ ಆವರಣಕ್ಕೆ ನಾಗರಹಾವು ಎಂಟ್ರಿ ಕೊಟ್ಟು ಆತಂಕ ಮೂಡಿಸಿದೆ. ವಿಧಾನಸೌಧದ ನಾರ್ತ್ ಗೇಟ್ ಲಾನ್ನಲ್ಲಿ ನಾಗರಹಾವು ಪ್ರತ್ಯಕ್ಷವಾಗಿದ್ದು ಸಿಬ್ಬಂದಿ ಬೆಚ್ಚಿ ಬಿದ್ದಿದ್ರು. ಆದ್ರೆ ಯಾರನ್ನ ಹುಡ್ಕೊಂಡು ಬಂತು ನಾಗರಹಾವು ಸ್ವಲ್ಪ ಹೊತ್ತು ಲಾನ್ನಲ್ಲಿ ಅಡ್ಡಾಡಿ ನಂತರ ಬಿಲ ಸೇರ್ಕೊಳ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಏನು ವಿಧಾನಸೌಧದ ಆವರಣದ ಒಳಕ್ಕೆ ನಾಗರಹಾವೊಂದು ಇವತ್ತು ದಿಢೀರಂತ ಎಂಟ್ರಿ ಕೊಟ್ಟಿದ್ದು ಕೆಲ ಕಾಲ ಅಲ್ಲಿನ ಸಿಬ್ಬಂದಿಗೆ ಸಾಕಷ್ಟು ಗಾಬರಿ ಬೀಳಿಸಿದಂತೂ ಸತ್ಯ. ಇನ್ನು ಕೆಲ ಹೊತ್ತು ಲಾನ್ ನಲ್ಲಿ ಓಡಾಡಿದ ಹಾವು ನಂತರ ಬಿಲವನ್ನ ಸೇರ್ಕೊಳ್ತು. ಆದ್ರೆ ಹಾವು ಎಲ್ಲಿಂದ ಬಂತು ಅನ್ನೋದ್ರ ಬಗ್ಗೆ ಮಾಹಿತಿ ಇನ್ನೂ ಕೂಡ ಲಭ್ಯವಾಗಬೇಕಾಗಿದೆ. ಅಲ್ಲೇ ಬಿಲ ಇತ್ತ ಅಥವಾ ಆಚೆ ಕಡೆಯಿಂದ ಬಂದು ಹಾವು ಇಲ್ಲಿ ಕೆಲ ಹೊತ್ತು ಓಡಾಡಿ ನಂತರ ಬಿಲವನ್ನ ಸೇರ್ಕೊಳ್ತಾ ಅನ್ನೋದ್ರ ಬಗ್ಗೆ ಕೂಡ ಇನ್ನಷ್ಟೇ ಮಾಹಿತಿ ದೊರೆಯಬೇಕಾಗಿದೆ. ಆದ್ರೆ ಹಾವನ್ನ ಕಂಡ ವಿಧಾನಸೌಧದ ಸಿಬ್ಬಂದಿ ಮಾತ್ರ ಕೆಲ ಕಾಲ ಆತಂಕಕ್ಕೆ ಒಳಗಾಗಿತ್ತಂತೂ ಸತ್ಯ. ವಿಧಾನಸೌಧದ ನಾರ್ತ್ ಗೇಟ್ ಬಳಿಯ ಲಾನ್ ನಲ್ಲಿ ನಾಗರಹಾವೊಂದು ಪ್ರತ್ಯಕ್ಷವಾಗಿದ್ದು ಸಿಬ್ಬಂದಿ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಕೆಲ ಕಾಲ ಲಾನ್ ನಲ್ಲೇ ಅಡ್ಡಾಡಿದ ಹಾವು ನಂತರ ಬಿಲ ಸೇರಿದೆ. ವಿಧಾನಸೌಧದ ಆವರಣಕ್ಕೆ ನಾಗರಹಾವು ಎಂಟ್ರಿ ಕೊಟ್ಟದ್ದನ್ನ ಕಂಡು ಅಲ್ಲಿನ ಸಿಬ್ಬಂದಿ ಸಾಕಷ್ಟು ಆತಂಕಕ್ಕೆ ಒಳಗಾಗಿದ್ರು. ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ನಾಗರಹಾವು ವಿಧಾನಸೌಧದ ನಾರ್ತ್ ಗೇಟ್ ಬಳಿಯ ಲಾನ್ ನಲ್ಲಿ ಪ್ರತ್ಯಕ್ಷವಾಗಿತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನೇರ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ಸುಕೇಶ್. ಸುಕೇಶ್, ವಿಧಾನಸೌಧದ ಒಳಗಡೆ ಇವತ್ತು ನಾಗರಹಾವು ಪ್ರತ್ಯಕ್ಷವಾಗಿದ್ದು ಸಾಕಷ್ಟು ಗಾಬರಿಗಂತೂ ಒಳಗಾಗಿರ್ತಾರೆ ಸಿಬ್ಬಂದಿ. ಸೊ ಏನಿದೆ ಡೀಟೇಲ್ಸ್ ಈ ಬಗ್ಗೆ?
ಸ್ಮಿತಾ, ಏನಂದ್ರೆ ವಿಧಾನಸೌಧದ ನಾರ್ತ್ ಗೇಟ್ ನಲ್ಲಿ ಇರ್ತಕ್ಕಂಥ ಲಾನ್ ಸಮೀಪದಲ್ಲಿ ನಾಗರಹಾವು ಕಾಣಿಸಿಕೊಂಡಿರುವಂತದ್ದು. ಇವತ್ತು ಬೆಳಿಗ್ಗೆ ಸುಮಾರು ಹತ್ತು ಮೂವತ್ತರ ಸುಮಾರಿಗೆ ಹತ್ತು ಹತ್ತು ಮೂವತ್ತರ ಸುಮಾರಿಗೆ ಒಂದು ಹಾವು ಕಾಣಿಸಿಕೊಂಡಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಅಲ್ಲಿರ್ತಕ್ಕಂಥ ಲಾನ್ ನಲ್ಲಿ ವಿಶಾಲವಾದ ಒಂದು ಲಾನ್ ಏನಿತ್ತು ಅದರಲ್ಲಿ ಓಡಾಡಿಕೊಂಡಿತ್ತು ನಾಗರಹಾವು. ತಕ್ಷಣಕ್ಕೆ ಅಲ್ಲಿದ್ದಂತಹ ಚಾಲಕರುಗಳು ಅದನ್ನ ನೋಡಿ ಆನಂತರದಲ್ಲಿ ಅವರೆಲ್ಲರೂ ಕೂಡ ಅದನ್ನ ನೋಡ್ಲಿಕ್ಕೆ ಮತ್ತು ವಿಡಿಯೋ ಮಾಡ್ಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಹಾವು ಸ್ವಲ್ಪ ಗಾಬರಿಗೊಂಡಾಗಿ ಒಂದೆರಡು ಕಡೆ ಹೋಗುವಂತ ಪ್ರಯತ್ನವನ್ನು ಕೂಡ ಮಾಡ್ತು. ಆನಂತರದಲ್ಲಿ ಅಲ್ಲಿಯೇ ಇದ್ದಂತ ಒಂದು ಬಿಲದೊಳಗಡೆ ಹಾವು ಸೇರ್ಕೊಳ್ತು ಅನ್ನುವಂಥದ್ದು. ಆದ್ರೆ ಇದ್ರ ಬಗ್ಗೆ ಅಲ್ಲಿರ್ತಕ್ಕಂಥ ಚಾಲಕರುಗಳು ಗಮನಕ್ಕೆ ತಂದ್ರೆ ಹೊರತು ಸಂಬಂಧಪಟ್ಟ ಬೇರೆ ಯಾರೇ ಅಧಿಕಾರಿಗಳಿರ್ಬೋದು, ಲೋಕೋಪಯೋಗಿತ ಅಲ್ಲಿರ್ತಕ್ಕಂಥ ಡಿ ಪಿ ಆರ್ ನ ಯಾರೇ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬರುವಂತದ್ದು, ಪರಿಶೀಲನೆ ಮಾಡುವಂತದ್ದು ಮಾಡಿಲ್ಲ. ಆದ್ರೆ ವಿಧಾನಸೌಧದ ಒಳಗೆ ಉತ್ತರ ಗೇಟ್ನಿಂದ ಒಳಗೆ ಪ್ರವೇಶ ಮಾಡ್ತಕ್ಕಂಥ ಮೆಟ್ಟಿಲೇನಿದೆ ಆ ಕಡೆಗೆ ಹಾವು ಹೊರಟಿತ್ತು ಅನ್ನುವಂಥದ್ದು. ಆದ್ರೆ ಒಳಭಾಗಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗದ ಕಾರಣದಲ್ಲಿ ಅಲ್ಲೇ ಇದ್ದಂತ ಲಾನ್ನ ಸಮೀಪದಲ್ಲಿ ಇದ್ದಂತ ಬಿಲದ ಒಳಗೆ ಹಾವು ಹೋಗಿದೆ ಸದ್ಯಕ್ಕೆ. ಆದ್ರೆ ಆನಂತರದಲ್ಲೂ ಕೂಡ ಯಾರೇ ಅಧಿಕಾರಿಗಳಾಗ್ಲಿ ಯಾರಾಗ್ಲಿ ಯಾವ ಕಾರಣಕ್ಕೆ ಹಾವು ಎಲ್ಲಿಂದ ಬಂತು ಅನ್ನೋದ್ರ ಬಗ್ಗೆ ಅದು ಕೂಡ ಪರಿಶೀಲನೆ ಮಾಡುವಂಥದ್ದು ಅಥವಾ ಅದನ್ನು ಹಿಡ್ಕೊಂಡೋಗಿ ಬೇರೆ ಕಡೆ ಬಿಡ್ಲಿಕ್ಕೆ ವ್ಯವಸ್ಥೆ ಕಲ್ಪಿಸುವಂತದ್ದು ಯಾವುದೇ ಒಂದು ಇದಕ್ಕೆ ಇದುವರೆಗೂ ಮುಂದಾಗಿಲ್ಲ. ಆದ್ರೆ ಚಾಲಕರುಗಳು ಕೆಲವರು ಅದನ್ನ ನೋಡಿದ್ದಾರೆ ಅನ್ನೋದನ್ನ ಬಿಟ್ರೆ, ಆ ನಂತರದಲ್ಲಿ ಅದೇ ಅಂತ ಬಿಲದ ಒಳಗೆ ಸೇರ್ಕೊಂಡಿದೆ ಅನ್ನೋದು ಬಿಟ್ರೆ ಇದುವರೆಗೂ ಕೂಡ ಅದರ ಬಗ್ಗೆ ಬೇರೆ ಏನಾದರೂ ಕ್ರಮ ತೆಗೆದುಕೊಳ್ಳಲಿಕ್ಕೆ ಸಂಬಂಧಿತ ಇಲಾಖೆ ಅಥವಾ ಅಧಿಕಾರಿಗಳು ಯಾರು ಕೂಡ ಕ್ರಮವನ್ನು ಕೈಗೊಂಡಿಲ್ಲ. ಯಾಕಂದ್ರೆ ಸಾವಿರಾರು ಜನ ವಿಧಾನಸೌಧಕ್ಕೆ ಬಂದು ಹೋಗ್ತಾರೆ ಪ್ರತಿದಿನ. ಅಂತ ಸಂದರ್ಭದಲ್ಲಿ ನಾಗರ ಹಾವು ಒಂದು ಅಲ್ಲೇ ವಿಧಾನಸೌಧ ಎಂಟ್ರಿ ಆಗ್ತಕ್ಕಂಥ ಕಟ್ಟೆ ಬುಡದಲ್ಲಿ ಇರ್ತಕ್ಕಂಥದ್ದು ಅಷ್ಟೊಂದು ಸಮರ್ಪಕ ಅಲ್ಲ. ಯಾಕಂತಂದ್ರೆ ಯಾವುದೇ ರೀತಿ ಅಪಾಯಕ್ಕೂ ಕೂಡ ಅವಕಾಶ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರೂ ಕೂಡ ಇದುವರೆಗೂ ಅದರ ಬಗ್ಗೆ ಅದನ್ನ ಹಿಡಿಸ್ಲಿಕ್ಕೆ ಅಥವಾ ಅದನ್ನ ಬೇರೆ ಕಡೆ ತೆಗೆದುಕೊಂಡೋಗಿ ಬಿಡ್ಲಿಕ್ಕೆ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಅಲ್ಲೇ ಇರ್ತಕ್ಕಂಥ ಬಿಲದ ಒಳಗೆ ಇದುವರೆಗೂ ಕೂಡ ನಾಗರಹಾವು ಇದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಿದೆ ಸ್ಮಿತಾ.
ಸುಕೇಶ್, ಜೊತೆಗೆ ನೀವೇ ಹೇಳ್ದಾಗೆ ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ, ಆದ್ರೂ ಕೂಡ ಇನ್ನೂ ಹಾವನ್ನ ಹಿಡಿಯೋಕೆ ಮುಂದಾಗಿಲ್ಲ ಅಂತಂದ್ರೆ ಗೊತ್ತಿದ್ದು ಗೊತ್ತಿದ್ದು ಸುಮ್ನೆ ಕೂತಿದ್ದಾರಾ ಸಂಬಂಧಪಟ್ಟ ಅಧಿಕಾರಿಗಳು ಅಂತ?
ಖಂಡಿತ ಹೌದು ಅಂತ ಹೇಳ್ಬೋದು ಸ್ಮಿತಾ. ಯಾಕಂತಂದ್ರೆ ಬೇರೆ ಬೇರೆ ಅಂದ್ರೆ ಈ ರೀತಿಯ ಪ್ರಾಣಿಗಳು ಪಕ್ಷಿಗಳು ಬಂದಾಗ ತಕ್ಷಣಕ್ಕೆ ಕ್ರಮ ತೆಗೆದುಕೊಳ್ಳುವಂತದ್ದು. ಈ ಹಿಂದೆ ಮುಖ್ಯಮಂತ್ರಿಗಳ ನಿವಾಸದ ಬಳಿ ಕೂಡ ಹಾವು ಕಾಣಿಸ್ಕೊಂಡಿತ್ತು. ಆಗ್ಲೂ ಕೂಡ ಹಾವನ್ನ ಹಿಡಿತಕ್ಕಂಥ ತಕ್ಷಣ ವ್ಯವಸ್ಥೆಯನ್ನು ಮಾಡಿದ್ರು. ಅಂದ್ರೆ ಮುಖ್ಯಮಂತ್ರಿಗಳ ನಿವಾಸ ಅನ್ನುವ ಕಾರಣಕ್ಕೆ ತಕ್ಷಣಕ್ಕೆ ಸ್ಪಂದನೆ ಆಗಿತ್ತು. ಆದ್ರೆ ಇಲ್ಲೇನಾಗಿದೆ, ಅಧಿಕಾರಿಗಳು ಅಥವಾ ಪೊಲೀಸರ ಗಮನಕ್ಕೆ ಈ ಘಟನೆ ಈಗ ಬಂದಿದೆ. ಬಂದಿದ್ರು ಕೂಡ ಹಾವು ಹೇಗಿದ್ರು ಒಂದು ಬಿಲನ ಸೇರ್ಕೊಂಡಿದೆ ಅಂದ್ಮೇಲೆ ಮತ್ತೆ ಅದನ್ನ ಹುಡುಕಿ ಹಿಡಿಯುವಂತ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಕೈಚೆಲ್ಲಿ ಕೂತಿರುವಂತದ್ದು. ಆದ್ರೆ ಆರಂಭದಲ್ಲಿ ಅದನ್ನ ನೋಡಿದಂತವರು ಅಲ್ಲಿಯೇ ಇದ್ದಂತ ಸರ್ಕಾರಿ ವಾಹನಗಳ ಚಾಲಕರುಗಳು, ಅವರು ತಮ್ಮ ವಾಹನಗಳಲ್ಲಿ ಕೂತಿದಂತ ಸಂದರ್ಭದಲ್ಲಿ ಯಾರೋ ಹಾವು ಬಂದಿದೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಕುತೂಹಲದಿಂದ ನೂರಾರು ಚಾಲಕರುಗಳು ಆ ಸ್ಥಳಕ್ಕೆ ಬಂದಿದ್ದಾರೆ. ಆಗ ಗಾಬರಿಗೊಂಡಂತ ಹಾವು ಉತ್ತರ ದ್ವಾರದಿಂದ ವಿಧಾನಸೌಧ ಪ್ರವೇಶ ಮಾಡ್ತಕ್ಕಂಥ ಮೆಟ್ಟಿಲಿನ ಕಡೆಗೆ ಹೋಗ್ಲಿಕ್ಕೆ ಮುಂದಾಯಿತು ಅನ್ನುವಂಥದ್ದು ಪ್ರತ್ಯಕ್ಷದರ್ಶಿಗಳು ಹೇಳ್ತಕ್ಕಂಥ ಮಾತು. ಆ ನಂತರದಲ್ಲಿ ಅಲ್ಲಿ ಕೂಡ ಜನ ಬಂದಿದ್ರಿಂದ ಸಹಜವಾಗಿ ಅಲ್ಲಿದ್ದಕ್ಕಂಥ ಅಂದ್ರೆ ವಿಧಾನಸೌಧದ ಉತ್ತರ ಗೇಟ್ ನಲ್ಲಿ ಇರ್ತಕ್ಕಂಥ ಗಿಡಗಳ ಮೊರೆಯಲ್ಲಿ ಹೋಗುವಂತ ಪ್ರಯತ್ನವನ್ನು ಮಾಡಿದೆ. ಗಿಡಗಳ ಸಮೀಪದಲ್ಲಿ ಹೋಗುವಾಗ ಕಂಡಂತ ಬಿಲವೊಂದನ್ನು ಹೊಕ್ಕಿ ಹಾವು ಕುಳಿತು ಅಲ್ಲಿ ಒಳಗಡೆ ಹೋಗಿದೆ ಅನ್ನುವಂಥದ್ದು ಈಗಿರ್ತಕ್ಕಂಥ ಮಾಹಿತಿ. ಅಂದ್ರೆ ರೆಗ್ಯುಲರ್ ಆಗಿ ಅಲ್ಲೇ ಹಾವಿರುತ್ತಾ ಅಥವಾ ಅಕ್ಕಪಕ್ಕದ ಬೇರೆ ಯಾವುದೋ ಸ್ಥಳದಲ್ಲಿ ಇರುತ್ತಾ ಅನ್ನೋದು. ವಿಧಾನಸೌಧ ಪೊಲೀಸ್ ಸ್ಟೇಷನ್ ಅಂದ್ರೆ ಒಳಗಿರ್ತಕ್ಕಂಥ ಪೊಲೀಸ್ ಚೌಕಿ ಏನಿದೆ ಅದರ ಸಮೀಪದಲ್ಲಿ ಹಿಂದೆ ಇದ್ದಂತ ಸೀಬೆ ಮರದ ಬಳಿಯಲ್ಲಿ ಇದ್ದಂತ ಬಿಲದಲ್ಲಿ ರೆಗ್ಯುಲರ್ ಆಗಿ ಒಂದು ನಾಗರಹಾವು ಕಾಣಿಸ್ಕೊಳ್ತಿತ್ತು ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಹೇಳ್ತಕ್ಕಂಥ ಮಾತು. ಆದ್ರೆ ಇದೇ ಹಾವು ಅಥವಾ ಬೇರೆ ಹಾವು ಅನ್ನುವಂಥದ್ದು ಕೂಡ ಸ್ಪಷ್ಟತೆ ಇಲ್ಲ. ಆದ್ರೆ ಇದು ಉತ್ತರ ಗೇಟ್ ನ ಸಮೀಪಕ್ಕೆ ಬಂದಿರತಕ್ಕಂಥ ಹಾವಾಗಿರೋದ್ರಿಂದ ಆ ಹಾವೇ ಇರಬಹುದು ಅಥವಾ ಬೇರೆ ಯಾವುದೋ ಒಂದು ಹಾವು ಗಾರ್ಡನ್ ಮುಖಾಂತರವಾಗಿ ವಿಧಾನಸೌಧದ ಉತ್ತರ ದ್ವಾರದ ಸಮೀಪಕ್ಕೆ ಬಂದಿರಬಹುದು ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಚಾಲಕರುಗಳ ಒಂದು ಅಭಿಪ್ರಾಯ ಅಷ್ಟೇ. ತದನಂತರದಲ್ಲಿ ತಕ್ಷಣಕ್ಕೆ ಸ್ಥಳಕ್ಕೆ ಆಗಮಿಸಬೇಕಂತ ಪೊಲೀಸರು ಇರಬಹುದು ಅಥವಾ ಆ ನಂತರದಲ್ಲಿ ಬಂದು ಪರಿಶೀಲನೆ ಮಾಡಬೇಕಂತ ಲೋಕೋಪಯೋಗಿ ಮತ್ತು ಡಿಪರ್ ಎರಡೂ ಇಲಾಖೆಗಳಿಗೆ ಸಂಬಂಧಪಟ್ಟದಾಗಿರೋದ್ರಿಂದ ಎರಡೂ ಇಲಾಖೆಯಿಂದ ಯಾವುದೇ ಅಧಿಕಾರಿಗಳು ಅಥವಾ ಸಂಬಂಧಿತರಲ್ಲಿ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು ಇದುವರೆಗೂ ನಡೆದಿಲ್ಲ. ಆದ್ರೆ ಈ ಕ್ಷಣಕ್ಕೆ ಹೇಳೋದಾದ್ರೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ನಾಗರಹಾವು ಕಾರಣ ಕೇರೆ ಹಾವು ಅಥವಾ ಇತರ ಬೇರೆ ಸಣ್ಣ ಪುಟ್ಟ ಹಾವು ಆಗಿದ್ರೆ ಅಂತ ಸಮಸ್ಯೆಯೂ ಆಗ್ತಾ ಇರಲಿಲ್ಲ. ಕಾಣಿಸ್ಕೊಂಡಿದ್ದು ನಾಗರಹಾವಾಗಿರೋದ್ರಿಂದ ಮತ್ತು ಸಾವಿರಾರು ಜನ ಗಾರ್ಡನ್ ನಲ್ಲಿ ಮತ್ತು ಉತ್ತರ ದ್ವಾರದಲ್ಲಿ ಓಡಾಡ್ತಾ ಇರೋದ್ರಿಂದ ಏನಾದರೂ ಅವಘಡಕ್ಕೆ ಅವಕಾಶ ಆಗಬಹುದು ಅನ್ನುವಂಥದ್ದು ಇರ್ತಕ್ಕಂಥ ಆತಂಕ. ಹಾಗಾಗದ ರೀತಿಯಲ್ಲಿ ಮುಂದಿನ ಕ್ರಮ ಏನು ಕೈಗೊಳ್ಳಬೇಕು ಅನ್ನೋದನ್ನ ಸಂಬಂಧಿತ ಎರಡು ಇಲಾಖೆಯ ಅಧಿಕಾರಿಗಳು ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ ಸ್ಮಿತಾ.
ಸುಕೇಶ್, ಏನು ಹಾವು ಅಲ್ಲಿಂದ ಹೋಗಿದ್ಯಾ ಅಥವಾ ಬಿಲದೊಳಗೆ ಇನ್ನೂ ಕೂಡ ಇದೆಯಾ, ಇದ್ರ ಬಗ್ಗೆ ಏನಾದ್ರು ಸುಳಿವು ಸಿಗ್ತಾ ಇದೆಯಾ ಅಂತ ಹೇಳಿ? ಯಾಕಂತಂದ್ರೆ ಇನ್ ಕೇಸ್ ಮುಂದೆ ಬಂದು ಪರಿಶೀಲನೆ ನಡೆಸಿದ್ರು ಕೂಡ ಅಧಿಕಾರಿಗಳು ಹಿಡಿಯೋಕ್ ಸಾಧ್ಯವಾಗುತ್ತಾ ಅಲ್ಲಿಂದ ಹಾವನ್ನ ಅಂತ?
ಖಂಡಿತ ಸ್ಮಿತಾ, ಅದು ಹಿಡಿಲಿಕ್ಕೆ ಅವಕಾಶ ಇದೆ. ಆದ್ರೆ ಅಲ್ಲಿರ್ತಕ್ಕಂಥ ಬಿಲದ ಒಳಗೋಗಿರೋದ್ರಿಂದ ಆ ಸ್ಥಳವನ್ನ ಅಲ್ಲಿ ಫುಟ್ಪಾತ್ ಕೂಡ ಅಲ್ಲಿರುವಂತದ್ದು ಒಳಗಡೆ ಅದನ್ನು ಕೂಡ ಅಗೆದು ತೆಗಿಬೇಕಾ ಅನ್ನೋದ್ರ ಬಗ್ಗೆ ಕೂಡ ನೋಡ್ಬೇಕಾಗುತ್ತೆ. ಅದನ್ನ ಹೊರತುಪಡಿಸಿದ್ರೆ ಸಹಜವಾಗಿ ಗಾರ್ಡನ್ ಭಾಗದಲ್ಲಿ ಹಾವು ಓಡಾಡುತ್ತೆ ಅನ್ನುವಂಥದ್ದು ಮತ್ತು ನಾವು ನೋಡಿದೀವಿ ಇದನ್ನ ಅನ್ನುವಂಥದ್ದು ಅಲ್ಲಿರ್ತಕ್ಕಂಥ ಚಾಲಕರುಗಳ ಅಭಿಪ್ರಾಯ ಆಗಿರುವಂತದ್ದು. ಹಾಗಾಗಿ ಅಲ್ಲೇ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಪೊಲೀಸ್ ಚೌಕಿ ಸಮೀಪದಲ್ಲಿ ಓಡಾಡ್ತಿದ್ದಂತ ಹಾವು ಇದು ಹೌದಾ, ಅದೇ ಏನಾದ್ರೂ ಆಹಾರವನ್ನ ಅರಸಿ ಈ ಕಡೆ ಬಂದಿರಬಹುದಾ ಅನ್ನುವಂಥದ್ದು ಈಗ ಸದ್ಯಕ್ಕೆ ಮೂಡಿರ್ತಕ್ಕಂಥ ಪ್ರಶ್ನೆ. ಅದಲ್ಲದೆ ಇದು ಬೇರೆ ಹಾವು ಅನ್ನೋದಾದ್ರೆ ಯಾವ ಭಾಗದಿಂದ ಬಂತು, ಯಾಕಂದ್ರೆ ಅಲ್ಲಿರ್ತಕ್ಕಂಥ ಗಾರ್ಡನ್ ಒಂದು ಸೀಮಿತವಾದ ಒಂದು ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಗಾರ್ಡನ್, ಅದನ್ನ ಹೊರತುಪಡಿಸಿದ್ರೆ ಫುಟ್ಪಾತ್ ಇರುತ್ತೆ, ಮತ್ತೆಲ್ಲವೂ ಸಂಪೂರ್ಣವಾಗಿ ಕಾಂಕ್ರೀಟ್ಕರಣ ಆಗಿರ್ತಕ್ಕಂಥದ್ದು ಮತ್ತು ಓಡಾಡ್ತಕ್ಕಂಥ ರಸ್ತೆ ಇರ್ತಕ್ಕಂಥದ್ದು. ಹಾಗೇನಾಗಿದ್ರು ಕೂಡ ನಿನ್ನೆ ರಾತ್ರಿ ಅಥವಾ ಬೆಳಗಿನ ಜಾವದೊತ್ತಿಗೆ ರಸ್ತೆಯನ್ನ ದಾಟಿ ಅಥವಾ ವಿಧಾನಸೌಧ ಮುಂಭಾಗವನ್ನ ದಾಟಿ ಅದು ಒಳಗೆ ಬಂದಿರುವಂತ ಸಾಧ್ಯತೆ ಇರುತ್ತೆ. ಅದನ್ನ ಹೊರತುಪಡಿಸಿ ಪೊಲೀಸ್ ಚೌಕಿ ಸಮೀಪದಲ್ಲಿ ಇರ್ತಕ್ಕಂಥ ಹಾವೇ ಇದೆ ಅನ್ನೋದಾದ್ರೆ ಬೆಳಗಿನ ಜಾವ ಇದು ಬಂದಿರತಕ್ಕಂಥ ಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ ಆ ಚೌಕಿಯನ್ನು ದಾಟಿ ಬರಬೇಕಾದ್ರೂ ಕೂಡ ವಿಧಾನಸೌಧದ ಒಳಗೆ ಶಾಸಕರ ಭವನದ ಕಡೆಯಿಂದ ಬರ್ತಕ್ಕಂಥ ಗೇಟ್ ಅನ್ನ ಕಡೆಯಿಂದ ಬರ್ತಕ್ಕಂಥ ಏನು ದಾರಿ ಇದೆ, ಆ ದಾರಿಯನ್ನ ದಾಟಿ ಒಂದು ಗಾರ್ಡನ್ಗೆ ಎಂಟ್ರಿ ಆಗಿ ಆ ಗಾರ್ಡನ್ ಇಂದ ಮಧ್ಯದಲ್ಲಿರ್ತಕ್ಕಂಥ ಮತ್ತೊಂದು ದ್ವಾರವನ್ನ ದಾಟಿ ಈ ಗಾರ್ಡನ್ಗೆ ಬರಬೇಕಾಗುತ್ತೆ. ಹಾಗಾಗಿ ಅಲ್ಲಿಗೆಲ್ಲ ಬರಬೇಕಾದ್ರೆ ಬೇರೆ ಯಾರಾದ್ರೂ ಬೆಳಗಿಂದ ನೋಡುವಂತ ಸಾಧ್ಯತೆ ಇರುತ್ತೆ ಅಥವಾ ಬೇರೆ ಯಾವುದೇ ವಾಹನ ಸಂಚಾರ ಮಾಡುವಂತ ಸಾಧ್ಯತೆ ಇರುತ್ತೆ. ಅದ್ಯಾವುದೂ ಆಗಿಲ್ಲ, ಏಕಾಏಕಿಯಾಗಿ ಹಾವು ಪ್ರತ್ಯಕ್ಷ ಆಗಿದೆ ಅಂದ್ರೆ ಸಹಜವಾಗಿ ಅಲ್ಲಿರ್ತಕ್ಕಂಥ ಗಾರ್ಡನ್ಗೆ ಮೊದಲೇ ಹಾವು ಬಂದಿದೆ ಅನ್ನುವಂಥದ್ದು, ತಡರಾತ್ರಿಯಲ್ಲಿ ಬಂದಿರುವ ಸಾಧ್ಯತೆಗಳು ಕೂಡ ಇರುತ್ತೆ. ಅಥವಾ ಅಲ್ಲೊಂದು ಬಿಲ ಇದೆ ಅನ್ನುವಂಥದ್ದು ಈಗ ಗೊತ್ತಾಗಿರೋದ್ರಿಂದ ಅದೇ ಬಿಲದಲ್ಲಿ ಹಾವು ಅಡಗಿಕೊಂಡಿರುತ್ತಾ ಬೇರೆ ಸಂದರ್ಭದಲ್ಲೂ ಕೂಡ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ. ಹಾಗಾಗಿದ್ರು ಕೂಡ ಅದರ ಸ್ಥಳಾಂತರಕ್ಕೆ ಸೂಕ್ತವಾದ ಕ್ರಮವನ್ನ ಕೈಗೊಳ್ಳಬೇಕಾದಂತ ಅನಿವಾರ್ಯತೆ ಅಂತೂ ಖಂಡಿತ ಇದೆ. ಯಾಕಂದ್ರೆ ಸಾವಿರಾರು ಜನ ಓಡಾಡ್ತಕ್ಕಂಥ ಮಾರ್ಗದ ಸಮೀಪದಲ್ಲಿ ಇರ್ತಕ್ಕಂಥದ್ದು, ಹಾಗಾಗಿ ಅದಕ್ಕೆ ಯಾವ ಕ್ರಮವನ್ನ ಕೈಗೊಳ್ತಾರೆ ಅನ್ನುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಹಿಂದೆ ವಿಧಾನಸೌಧಕ್ಕೆ ಒಮ್ಮೆ ಗೂಬೆ ಬಂದಿತ್ತು, ಮತ್ತೊಮ್ಮೆ ಕಾಗೆ ಬಂದಿತ್ತು, ಅದು ಕೂಡ ಬೇರೆ ಬೇರೆ ರೀತಿಯ ಚರ್ಚೆಗೆ ಕಾರಣ ಆಗಿತ್ತು. ಮೊದಲು ಇದು ಕೇರೆ ಹಾವು ಅಂದ್ರಿಂದ ಸಹಜವಾಗಿ ಕೇರೆ ಹಾವು ಇಲಿಯನ್ನು ಹುಡ್ಕೊಂಡು ಬಂದಿರಬಹುದು, ಆಹಾರವನ್ನು ಹುಡ್ಕೊಂಡು ಬಂದಿರಬಹುದು ಅನ್ನುವಂತ ಚರ್ಚೆ ಬಂದಂತದ್ದು. ಈಗ ನೋಡಿದ್ರೆ ಅದು ನಾಗರಹಾವು ಅಂತ ಗೊತ್ತಿರೋದ್ರಿಂದ ಸಹಜವಾಗಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಲ್ಲಿ ಮತ್ತು ಚಾಲಕರಲ್ಲಿ ಹೊಸದೊಂದು ಚರ್ಚೆಗೆ ಕೂಡ ಇದು ಅವಕಾಶ ಮಾಡಿಕೊಟ್ಟಿರುವಂತದ್ದು. ಆದ್ರೆ ಪಕ್ಕದಲ್ಲೇ ಬೇರೆ ಕಡೆಗಳಲ್ಲಿ ನಾಗರಹಾವುಗಳು ಕಾಣಿಸ್ಕೊಳ್ತಾ ಇದ್ದಿದ್ರಿಂದ ಅದೇ ಹಾವು ಇರಬಹುದಾ ಅನ್ನುವಂತ ಒಂದು ಸಮಾಧಾನ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳದು.
ಓಕೆ,
ಸ್ಮಿತಾ.
ಧನ್ಯವಾದ ಸುಖೇಶ್ ಮಾಹಿತಿ.